ಎಲ್ರಿಗೂ ನಮಸ್ಕಾರ.
ಸರ್.
ಇವತ್ತು ನಾವು ಒಂದು ಮಂಡ್ಯ ಜಿಲ್ಲೆಯಲ್ಲಿ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಕಬ್ಬು ಭತ್ತ ಬರೀ ಇದ್ರ ಬಗ್ಗೆನೇ ಮಾತಾಡ್ತಾ ಇದೀವಿ. ಬಟ್ ಆದ್ರೆ ಇಲ್ಲಿ ಒಬ್ಬರು ವಿಭಿನ್ನವಾಗಿ ಒಂದ್ ಎಕರೆಯಲ್ಲಿ ಒಂದ್ 70 ತೆಂಗಿನ ಮರ, ಅದ್ರ ಮಧ್ಯದಲ್ಲಿ ಅಡಿಕೆ, ವಿವಿಧ ಜಾತಿ ಹಣ್ಣಿನ ಗಿಡಗಳು ಎಲ್ಲ ಮಾಡಿದ್ದಾರೆ. ಪಪ್ಪಾಯ ಬೆಳೆದಿದ್ದಾರೆ, ಬೆಳೀತಾ ಇದ್ದಾರೆ. ನಿಜವಾಗ್ಲೂ ಆಶ್ಚರ್ಯ ಅನಿಸ್ತದೆ. ಅವ್ರ ಮುಖಾಂತರನೇ ಪರಿಚಯ ಮಾಡ್ಕೊಂಡು ಏನೇನ್ ಮಾಡಿದಾರೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ, ಜೀಗುಂಡಿಪಟ್ಟಣ ವಿಜಯ್ ಕುಮಾರ್ ಅಂತೇಳಿ ನಮ್ದು ಊರು ಜೀಗುಂಡಿಪಟ್ಟಣ, Mandya taluk, Keragodu hobli, Mandya district.
ಹಾ, ಊರು ಸರ್? G Gundipatna, Keragodu hobli. Okay sir, ನಿಮ್ಮ ಹೆಸರು?
ಸರ್ ಜೋಗಿಗೌಡ ಅಂದ್ಬಿಟ್ಟು ಮಂಡ್ಯ ಜಿಲ್ಲೆಯವರು.
ಮಂಡ್ಯ ಜಿಲ್ಲೆ. ಓಕೆ, ಚಂದ್ಗಲ್ಗಾಲ್.
ಚಂದ್ಗಲ್ ಗ್ರಾಮ.
ಸರ್ ಈಗ ಇಲ್ಲಿ ನಾವು ಇಲ್ಲಿ ಬಂದಿದ್ದೀವಿ, ಎಷ್ಟು ಎಕರೆ ಜಮೀನು ಸರ್, ಏನೇನು ಬೆಳೆದಿದ್ದೀರಿ?
ಸರ್ ಇದು 1 ಎಕರೆ ಜಮೀನಿದು, ನಮ್ಮ ಪಿತ್ರಾರ್ಜಿತ ಆಸ್ತಿ.
ಹಾ, ಓಕೆ, ಹಾ, ಓಕೆ ಸರ್.
ನಮ್ಗಿರೋದು ಇಷ್ಟೇನೆ. ಇನ್ನೊಂದು 20 ಗುಂಟೆ ಹೊರಗಡೆ ಇದೆ, ಅದು ಕಮರ್ಷಿಯಲ್.
ಹಾ
ಇದು 20 ಗುಂಟೆನಲ್ಲಿ ನಾವು ಸುತ್ತ ಬದುಗಳಿಗೆಲ್ಲ ತೆಂಗು ಹಾಕಿದೀವಿ.
ಸರ್, ಇಲ್ಲಿ 1 ಎಕರೆ ಇದೆ ಅಲ್ವಾ?
1 ಎಕರೆ ಇದೆ
1 ಎಕರೆಯಲ್ಲಿ ಏನೇನಿದೆ ಫಸ್ಟ್ ಹೇಳಿ ಸರ್ ಇದು. ಹಾಂ ಹಾಂ, 70 ತೆಂಗಿದೆ.
ಸರ್. ಇದರಲ್ಲಿ ನಾವು ಒಂದು 70 ತೆಂಗಿದೆ,
ಓಕೆ, ಹಾಂ,
27 ಅಡಿ 27 ಅಡಿಗೆ ಹಾಕಿದ್ವಿ
ಭಾಳ ಕರೆಕ್ಟ್ ಆಗಿದೆ. 27 ಅಡಿ 70 ತೆಂಗಿದೆ. ಆಮೇಲೆ ಸರ್ ಏನ್ ಮಾಡಿದ್ರೆ?
ಸರ್. ಒಂದು 250 ಅಡಿಕೆ ಇದೆ,
250 ಅಡಿಕೆ ಇದೆ. ಹಾಂ, ಓಕೆ, ಹಾಂ ಹಾಂ,
ಅದರಲ್ಲಿ ಒಂದು ಲಕ್ಷ್ಮಣ್ ಫಲ ಇದೆ ಒಂದು 20.
20 ಲಕ್ಷ್ಮಣ ಫಲ ಇದೆ. ಓಕೆ,
ಅದ್ರ ಮಧ್ಯೆ ಒಂದು 10 ಗಿಡ ಇದು ಹಾಕೊಂಡಿದೀವಿ, ಬಟರ್ ಫ್ರೂಟು
ಒಂದು ಬೆಣ್ಣೆ ಹಣ್ಣು ಅಂತ ಬಟರ್ ಫ್ರೂಟ್ ಹಾಕಿದ್ದಾರೆ.
ಹಾಕಿದೀವಿ. ಒಂದು 40 ಗಿಡ ತೆಂಗಿನ ಮರದ ಇಂದ ಒಂದು ತೆಂಗಿನ ಮರದಿಂದ ಒಂದು 5 ಅಡಿ ದೂರದಲ್ಲಿ ಇಲ್ಲಿದೆ ನೋಡಿ.
ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ,
ಇದು ತೆಂಗಿನ ಮರದ ನೆರಳಲ್ಲೇ ಬರೋದಿದು.
ಓಕೆ, ಮೂಸಂಬಿ ಇದೆ.
ಮೂಸಂಬಿ ಹಾಕಿದೀವಿ ನೋಡಿ, ಮೂಸಂಬಿ ಚೆನ್ನಾಗಿ ಕೂತಿದೆ.
ಮೂಸಂಬಿ ಇದೆ.
ಇದು ಈಗ ರೀಸೆಂಟ್ ಆಗಿ ಹಾಕಿದ್ವಿ, ಈಗ ಒಂದು 15 ದಿವಸದಲ್ಲಿ.
ಓಕೆ, ಇದು ಅಡಿಕೆ ಎಷ್ಟಿದೆ ಸರ್? ಅಡಿಕೆ,
ಸರ್ ಅಡಿಕೆ ಒಂದು 250ರಿಂದ 300 ತನಕ ಬರ್ಬೋದು.
ಹಾಂ, ಅಡಿಕೆ ಇದೆ, ಅಡಿಕೆ ಇದೆ. ಮತ್ತೆ ಇನ್ನೇನಿದೆ ಸರ್?
ಈ ರೀತಿ ಇದೆ
ಈಗ ಒಂದು ಬಟರ್ ಫ್ರೂಟ್ ಆಯ್ತು, ಮೂಸಂಬಿ ಹಾಕಿದ್ರೆ ಅಡಿಕೆ ಇದೆ, ತೆಂಗಿನ ಮರ ಆಯ್ತು, ಇನ್ಯಾವ್ದಾರು ಹಣ್ಣಿನ ಗಿಡ ಇದೆಯಾ?
ಸರ್. ಒಂದು ದೂರ ದೂರಕ್ಕೆ ಒಂದು ಹಳಸು ಇದೆ, ಹಳಸು ಸಿದ್ದಿ ಹಳಸು ಅಂತ ಹೇಳ್ಬಿಟ್ಟು
ಹಾಂ ಹಾಂ, ಹಲಸು ಇದೆ, ಸುದ್ದಿ ಆಗ್ತಿದೆ. ಮತ್ತೆ ಸಪೋಟನ ಕಾಣ್ತಾ ಇದೆ ಅನ್ಸ್ತದೆ.
ಸರ್. ಸಪೋಟ ಇದೆ, ಒಂದ್ 15 ಗಿಡ ಸಪೋಟ ಇದೆ, ಸಪೋಟ ಇದೆ.
ಓಕೆ ಓಕೆ ಓಕೆ,
ಅದ್ರ ಮಧ್ಯ ಒಂದೆರಡು ಜಾಯ್ಕಾಯಿ, ನಮ್ಗೆ ಬೇಕಾದಷ್ಟು ಜಾಯ್ಕಾಯಿ ಮತ್ತೆ ಒಂದು ಸ್ಟಾರ್ ಫ್ರೂಟು
ಮನೆ ಬಳಕೆಗೋಸ್ಕರ ಜಾಕಾಯಿನೂ ಹಾಕಿದ್ದಾರೆ. ಹಾಂ, ಸಾಕು ಇದೆ. ಓಕೆ, ಹಾಂ, ಭಾಳ ಒಳ್ಳೇದು.
ತೆಳಗ್ ಹಾಕೊಂಡಿದೀವಿ. ಅದ್ರ ಮಧ್ಯ ಈ ತೆಂಗಿನ ಸಾಲು ಮತ್ತೆ ಅಡಿಕೆ ಸಾಲು ಮಧ್ಯ ಒಂದು ಬಾಳೆ ಮತ್ತೆ ಒಂದು ಪಪ್ಪಾಯ ಹಾಕೊಂಡಿದೀವಿ.
ಹಾಂ
ಈಗ ನಾಟಿ ಮಾಡಿದೀವಿ ನೋಡಿ.
ಹಾಂ, ಅಲ್ಲೇ ತೆಂಗಿನ ಸಾಲಿಗೆ ಕರೆಕ್ಟ್. ಹಾಂ, ಪಪ್ಪಾಯ ಹಾಕಿದ್ದೀರಿ.
ನೋಡಿ ಇದು ಈಗ ನಾಟಿ ಮಾಡಿದೀವಿ ಜಸ್ಟ್ ಈಗ.
ಹೌದು. ಎಷ್ಟು ದಿವಸ ಆಯ್ತು ಸರ್ ಇದು ನಾಟಿ ಮಾಡಿ?
ಇದೊಂದು 20 ದಿವಸ ಆಯ್ತು.
ಹಾಂ, 20 ದಿವಸಕ್ಕೆ ಆಗಲೇ ಒಂದು 2 KG red lady.
Taiwan red lady ಸಣ್ಣ ಇತ್ತು, ಈಗ ಈ ಟೈಪ್ ಇದೆ.
Okay, ಅಲ್ಲಿ ಹಾಂ, ಮತ್ತೆ ಬಾಳೆ ಹಾಕಿದ್ದೀರಿ.
ಬಾಳೆ ಇದೆ ಮಧ್ಯ ಬಾಳ.
ಓಕೆ, ಹಾಂ, ಬಾಳೆ ಇದೆ. ಬಾಳೆ ಅನ್ನೋದು ನಿಮಗೆ ಒಂಥರ ಭೂಮಿಗೆ ಪಟಾಸ್ ಅಂತ ಕೊಡುತ್ತೆ, ಮನೆಗೆ ಹಣ್ಣು ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತದೆ.
ಹೌದು ಸರ್, ನಾವು ಸ್ಟಾರ್ಟ್ ಮಾಡಿ ಒಂದು 5 ವರ್ಷ ಆಯ್ತು ಸಾವಯವ ಸ್ಟಾರ್ಟ್ ಮಾಡಿ.
ಹಾಂ ಹ್ಞೂ ಸರ್, ಈಗ ಒಂದೊಂದಾಗಿ ಬರೋಣ ಸರ್. ಈಗ ನಾನು ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ತಾ ಇದೆ, ಒಂದ್ ಎಕರೆಯಲ್ಲಿ 70 ತೆಂಗಿನ ಮರ, 250 ಅಡಿಕೆ ಗಿಡ, ಹಣ್ಣಿನ ಗಿಡ, ಎಲ್ಲ, ಮತ್ತೆ ಅದು ಎಲ್ಲ ಹೆಲ್ತಿ ಆಗಿದೆ. ನೋಡ್ತಾ ಇದ್ದೀನಿ. ಈಗ ತೆಂಗು ಎಷ್ಟು ವರ್ಷದ ಗಿಡ ಸರ್ ಇದು ತೆಂಗುದು?
ಸರ್ ಇದು ನಮ್ಗೆ ಕರೆಕ್ಟಾಗಿ 2 ಬೆಳೆ ಬಾಳೆ ಬೆಳೆದಿದ್ದೀವಿ, 2 ಬೆಳೆ ಕಬ್ಬು ಬೆಳೆದಿದ್ದೀವಿ ಇದ್ರೊಳಗಡೆ.
ಹಾ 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 ಹಾ
ಆಮೇಲೆ ತೋಟಗಾರಿಕೆಯಾಗಿ ಕನ್ವರ್ಟ್ ಮಾಡ್ಕೊಂಡಿದೀವಿ ನಾವು.
ಹಾ ಹಾ. ಅಲ್ಲ, ಈಗ ತೆಂಗು ನೆಟ್ಟಿ ಎಷ್ಟು ವರ್ಷ ಆಯ್ತು ಇದು?
ಸರ್
ಎಷ್ಟು ವರ್ಷದ ಮರಗಳಂತ?
4.5ರಿಂದ 5 ವರ್ಷ ಆಗ್ತಾ ಇದೆ ನೋಡಿ.
ನಿಜವಾಗ್ಲೂ ಆಶ್ಚರ್ಯ ಅನಿಸ್ತದೆ.
ಇದು ಬನ್ನಿ ನೋಡಿ, ಇದು ಗೊನೆ ಹಿಡ್ಕೊಳ್ಳಿ, 4.5 ವರ್ಷ
4ರಿಂದ 5 ವರ್ಷಕ್ಕೆ ಒಂಬಳೆ ಕಡವಿ. ಹಾ, ಎಲ್ಲ ಚೆನ್ನಾಗಿದೆ ನೋಡಿ. ಬಡ್ಡೆಗಳು ಕೂಡ ಒಂದ್ ತೆಂಗಿನ ಮರದ ಬಡ್ಡೆ ಎಲ್ಲ ಬೆಳೆಸಿರಿ ಮನೆಯಲ್ಲಿ ನೋಡುವಂಗೆ ಬುಡದಲ್ಲೇ ನಾವು ಹೇಳ್ಬೋದು ಚೆನ್ನಾಗಿ ಬಂದಿದೆ.
ನೋಡಿ. ಗೊನೆ ನೋಡಿ.
ಎಳ್ನೀರು ನೋಡಿ ಎಷ್ಟು ಯೂನಿಫಾರ್ಮ್ ಆಗಿದೆ ಆಕ್ಚುಲಿ ಎಳ್ನೀರು.
ಈಗ ನಾವು ಎಳ್ನೀರ್ನೇ ಕೊಡ್ತಾ ಇದ್ದೀವಿ ಈಗ ಸದ್ಯಕ್ಕೆ.
ನಿಮ್ಗೆ ಆಲ್ರೆಡಿ ಇದು 4 ವರ್ಷಕ್ಕೆ ಫಲ ಸ್ಟಾರ್ಟ್ ಆಯ್ತಾ?
ಇಲ್ಲ ಸರ್, ನಮ್ಗೆ 2.5 ವರ್ಷಕ್ಕೇನೆ ಬಾಳೆ ಇದ್ದಂಗೆ 2.5 ವರ್ಷಕ್ಕೆ ಒಂಬಳೆ ಬಂತು
ಅಲ್ಲ, ಈಗ ನೀವು ಯಾವ ತಳಿ ನೆಟ್ಟಿರೋದು ತೆಂಗು? ಇದು ಹೈಬ್ರಿಡ್ ನಾಟಿನ?
ಸರ್. ಇದು ಇಲ್ಲ ಇಲ್ಲ ಇಲ್ಲ, ನಾವು ನಾಗಮಂಗಲದಿಂದ ತಂದ್ವಿ. ಒಂದ
ನರ್ಸರಿನ ಗೌರ್ಮೆಂಟ್ ಫಾರಮ್ ಅದು ಯಾವುದು?
ಇಲ್ಲ, ನಾಟಿ ಮನೆ ಹತ್ರ ಒಟ್ಲಾಕೊಂಡಿದ್ರು ರೈತರು, ಅವ್ರ ಹತ್ರನೇ ತಗೊಂಡ್ಬಂದ್ವಿ.
ಓಕೆ. ಅಲ್ಲ, 2.5 ವರ್ಷಕ್ಕೆ ಒಂಬಳೆ ಕಡ್ದ್ವಾ?
ಹಾ, 2 ವರ್ಷಕ್ಕೆ ಒಂಬಳೆ ಏನಕ್ಕೆ ಸರ್ ಅದ್ ಬರಲ್ಲ?
ಬಹಳ ಆಶ್ಚರ್ಯ ಅನ್ನಿಸ್ತಾ ಇದೆ. ಹಾ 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 ಹ್ಮ್
ಏಕೆ ನಾವು ತೆಂಗು ಹಾಕಿದ ತಕ್ಷಣ ಸಾವಯವವಾಗಿ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ವಿ, ಅದು ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡ್ವಿ.
ಓಕೆ. ಹಾ
ಆಮೇಲೆ ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ನಾವು ಮಧ್ಯೆ ಬಾಳೆ ಹಾಕಿದ್ವಿ.
ಹಾ ಓಕೆ.
ಬಾಳೆ ತುಂಬಾ ನೆರಳಾಯ್ತು, ತೆಂಗುಕ್ಕೂ ಅದಕ್ಕೂ ತುಂಬಾ ಮ್ಯಾಚ್ ಆಯ್ತು.
ಹಾ ಹಾ ಕರೆಕ್ಟ್, ಹೌದು.
ಅದು ಅದು ಹೊಂದಾಣಿಕೆ ಇರೋದ್ರಿಂದ ನಮ್ಗೆ ತೆಂಗು ಬೇಗ ಬಂದ್ಬಿಡುತ್ತೆ.
ಅಂದ್ರೆ ನಿಮ್ಗೆ 2.5 ವರ್ಷಕ್ಕೆ ಒಂದು ಒಂಬಳೆ ಕಡ್ದು ಈಗಲೂ ನಾನು ನೋಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ, 4.5 ವರ್ಷಕ್ಕೆ ಆಲೆ ಒಂದು 6ರಿಂದ 7 ವರ್ಷದ ಮರ, ಮತ್ತೆ ಎಳ್ನೀರು ಅಷ್ಟೇನೆ ಎಲ್ಲ ಅರಳು ಹೋಗ್ಬಿಡ್ತದೆ.
ಹೌದು
ನಾನು ತೆಂಗು ಬೆಳೆಗಾರ ಆಗಿರೋದ್ರಿಂದ ಅನುಭವದಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ಎಳ್ನೀರುಗಳು ಒಂದೊಂದು ಗೊನೆನೂ ಯೂನಿಫಾರ್ಮ್ ಆಗಿದೆ. ಯೂನಿಫಾರ್ಮ್ ಆಗಿ ಬರೋದು ಕಷ್ಟ. ಭೂಮಿಲಿ ಫಲವತ್ತಿದ್ರೆ ಮಾತ್ರ ಚಂದ. ಅದ್ರ ಮೇಲ್ಗಡೆದು ನೆಕ್ಸ್ಟ್ ಹಂಗೆ ಅರಳು ಅಂದ್ರೆ ಹೆಲ್ತಿ ಆಗಿದೆ ಮರಗಳು. ಇವ್ರು ಎಳ್ನೀರ್ ಕೊಡ್ತಾ ಇದಾರೆ ಅಂತ ಹೇಳಿದ್ರು. ಈಗ ಒಂದ್ ಸ್ವಲ್ಪ ಅವ್ರದ್ದು ವ್ಯವಸಾಯದ ಅನುಭವ ತಿಳ್ಕೊಳ್ಳೋಣ. ಒಂದು ಸರ್, ಈಗ ನೀವ್ ಹೇಳಿದ್ರೆ ಡಾಕ್ಟರ್ ಸಾಲ್ ಕೊಡ್ತಾ ಇದೀನಿ ಅಂತ, ನಿಮ್ಗೆಲ್ಲ ಮೊದ್ಲೇ ಯಾವ ತರ ಕೃಷಿ ಮಾಡ್ತಿದ್ರಿ, ಯಾಕೆ ಆರ್ಗ್ಯಾನಿಕ್ ಬಂದ್ರೆ ಒಂದ್ ಸ್ವಲ್ಪ ವಿವರವಾಗಿ ತಿಳಿಸ್ಬೋದಾ?
ಸರ್, ನಾವು ಕೆಮಿಕಲ್ನೇ ಯೂಸ್ ಮಾಡ್ತಿದ್ವಿ 5 ವರ್ಷದ ಹಿಂದೆನೆ.
ಏನೇನ್ ಬೆಳಿತಿದ್ರಾಗ?
ಸರ್, ಮಾಮೂಲಿ ಕಬ್ಬು ಬೆಳಿತಿದ್ದೋ, ಬೇರೆ ಏನೂ ಇಲ್ಲ. ಭತ್ತ ಬೆಳಿತಿದ್ದೋ, ಒಂದೆರಡು ಬೆಳೆ, ಒಂದ್ ಬೆಳೆ ಕಬ್ಬು, ಹಿಂಗೆ ಒಂದಾದ್ಮೇಲೆ ಒಂದು ಕಬ್ಬು ಭತ್ತ ಕಬ್ಬು ಭತ್ತನೇ ಬೆಳ್ಕೊಂಡು ಬಂದ್ವಿ.
ಹಾ ಓಕೆ,
ಇಲ್ಲಿ ಯಾವ್ದು ತೆಂಗು ಇರ್ಲಿಲ್ಲ. ಒಂದ್ 4 ಮರ ನಮ್ದು ಹಳೇದು, ನಮ್ ತಾತನ ಕಾಲದ ಒಂದ್ 4 ಮರ ಇತ್ತು ಅಷ್ಟೇನೆ.
ಖಂಡಿತ.
ಹಂಗಾಗಿ ನಾವು ಏನೋ ತೆಂಗು ಹಾಕ್ಬೇಕು ಅಂದ್ಬಿಟ್ಟು.